ಸುಮಾರು ಒಂದು 4 ವರ್ಷದಿಂದ ಪದೇ ಪದೇ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂತ ರೀತಿಯಲ್ಲಿ ಅರ್ಥ ಬರುವಂತ ಅರ್ಥದಲ್ಲಿ ಮಾತನಾಡ್ತಾ ಇದ್ದಂಥವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಯಾವಾಗ ಬ್ರೇಕ್ ಬೀಳುತ್ತಿದ್ದಕ್ಕೆ, ಈ ಭಿನ್ನಮತಕ್ಕೆ ಯಾವಾಗ ಸೊಲ್ಯೂಷನ್ನು, ಪರಿಹಾರ ಯಾವಾಗ ಕೊಡ್ತಾರೆ ಹೈಕಮಾಂಡ್ನವರು ಅನ್ನುವಂಥ ಪ್ರಶ್ನೆಗೆ ಫೈನಲಿ ನಿನ್ನೆ ಒಂದು ಖಡಕ್ ಸಂದೇಶವನ್ನ ರವಾನಿಸಿರುವಂಥದ್ದು ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಮುಖಾಂತರ. ಇದು ಬಿಜೆಪಿಯಲ್ಲಿ ಮೂರನೇ ಬಾರಿಗೆ ಅವರು ಉಚ್ಚಾಟನೆ ಆಗ್ತಾ ಇರುವಂಥದ್ದು. ಆದ್ರೆ ಅವರ ಉಚ್ಚಾಟನೆ ಇದೆಯಲ್ಲ, ಸಾಕಷ್ಟು ಸಂದೇಶವನ್ನ ಕೊಡ್ತಾ ಇರುವಂಥದ್ದು. ಉಚ್ಚಾಟನೆ ಶಿಕ್ಷೆ ಅನ್ನುವಂಥದ್ದು ಯತ್ನಾಳ್ ಅವರಿಗೆ ಏನು ಉಚ್ಚಾಟನೆ ಮಾಡಲಾಗಿದೆ, ಅದು ಇನ್ನ ಉಳಿದಂತವರಿಗೆ ಒಂದು ಮೆಸೇಜ್ ನ ಜೊತೆ ಜೊತೆಗೆ ಖಡಕ್ ಎಚ್ಚರಿಕೆಯನ್ನ ಕೊಡ್ಲಾಗ್ತಾ ಇದೆ. ರೆಬಲ್ ನಾಯಕ ಯತ್ನಾಳ್ಗೆ ಉಚ್ಚಾಟನೆ ಶಿಕ್ಷೆ, ಪಕ್ಷದಿಂದ 6 ವರ್ಷ ಉಚ್ಚಾಟಿಸಿರುವಂಥದ್ದು ವರಿಷ್ಠರು. ಯಾಕೆಂದ್ರೆ ಇದು ಕಾಂಗ್ರೆಸ್ ಅನ್ನ ಹಣಿಲಿಕ್ಕೆ ಪ್ರಯತ್ನ ಪಡಬೇಕಾಗಿದ್ದಂತ ಪ್ರಬಲ ವಿರೋಧ ಪಕ್ಷವಾಗಿ ಕೆಲಸವನ್ನ ಮಾಡಬೇಕಾಗಿದ್ದಂತ ಬಿಜೆಪಿಗೆ ತನ್ನ ಪಕ್ಷದಲ್ಲೇ ಹೋರಾಟ ಮಾಡಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗಿತ್ತು. ಅವ್ರಿಗೆ ಆನ್ಸರ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಒಂದು ಹೋರಾಟವನ್ನ ರೂಪಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯತ್ನಾಳ್ ಬಣಕ್ಕೆ ಈಗ ಹೈಕಮಾಂಡ್ ಬಿಗ್ ಶಾಕ್ ಅನ್ನ ಕೊಟ್ಟಿದೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಮುಖಾಂತರ. ತಟಸ್ಥ ಬಣಕ್ಕೂ ಈ ನಿರ್ಧಾರದಿಂದ ಆಘಾತ ಎದುರಾಗಿದೆ. ಯತ್ನಾಳ್ ಹಿಂದೆ ನಿಂತಿದ್ದಂತ ತಟಸ್ಥ ಬಣದವರು ಅವರು ಮಗುನು ಚಿವುಟಿ ತೊಟ್ಲನ್ನು ಕೂಡ ತೂಗುವಂತ ಕೆಲಸವನ್ನ ಮಾಡ್ತಾ ಇದ್ರು, ಬೇಳೆ ಬೇಯಿಸ್ಕೊಳ್ತಾ ಇದ್ದಂಥವ್ರು ತಟಸ್ಥ ಬಣ ಅಂತ ಹೇಳ್ಕೊಂಡು. ವಿಜೇಂದ್ರ ಮತ್ತು ಬೆಂಬಲಿಗರಿಗೂ ಇದು ಸಂದೇಶ ರವಾನೆ ಮಾಡಿದಂತಾಗಿದೆಯಾ? ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಬಳಿಕ ಬದಲಾವಣೆ ಏನಾದ್ರೂ ಮಾಡ್ಲಾಗತ್ತಾ? ರಾಜ್ಯ ಬಿಜೆಪಿಗೆ ಹೊಸ ಸಾರಥ್ಯ ನೀಡುವಂತ ಲೆಕ್ಕಾಚಾರ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೋ ಏನೋ ಗೊತ್ತಿಲ್ಲ. Because ಆ ರೀತಿಯಾಗಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಿರ್ಧಾರವನ್ನ ಕೈಗೊಳ್ತಾರ? ಅಕಸ್ಮಾತ್ ಆ ನಿರ್ಧಾರವನ್ನ ಕೈಗೊಳ್ಳಂಗಿದ್ದಿದ್ರೆ ಯತ್ನಾಳ್ ಅವರನ್ನ ಸಮಾಧಾನ ಪಡಿಸ್ಬಿಟ್ಟು ಇಲ್ಲಿ ವಿಜಯೇಂದ್ರ ಅವರಿಗೆ ಅಂದ್ರೆ ಅವರನ್ನ ಪದಚ್ಯುತಿಗೊಳಿಸುವಂತ ಕೆಲಸವನ್ನ ಮಾಡ್ಬೋದಿತ್ತು. ಈಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕದ ಬಳಿಕ ವಿಜಯೇಂದ್ರ ಅವರನ್ನು ಕೂಡ ಕೆಳಗಿಳಿಸಿದ್ರೆ ಒಂದು ದೊಡ್ಡ ಶಕ್ತಿನೇ ಹೋದಂತಾಗತ್ತೆ, ಎರಡು ಶಕ್ತಿಯನ್ನ ಕಳ್ಕೊಂಡಂತಾಗತ್ತೆ. ಇಲ್ಲಿ ಹೈಕಮಾಂಡ್ ಆ ಒಂದು ನಿರ್ಧಾರವನ್ನ ಮಾಡ್ತಾರಾ? ಎರಡು ಬಣದವರಿಗೂ ಶಾಕ್ ನೀಡಲಿಕ್ಕೆ ತಂತ್ರಗಾರಿಕೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅದು ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಇರುವಂತದ್ದು. ಯಾಕೆಂದ್ರೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೋಗ್ತಾರೆ? ಯಾಕೆಂದ್ರೆ ಯತ್ನಾಳ್ ಅವರನ್ನ ಈಗ ಉಚ್ಚಾಟನೆ ಮಾಡಿದ್ದಾಯ್ತಪ್ಪ, ಈಗ ಯಾರನ್ನಾದ್ರೂ ಒಬ್ರನ್ನಾದ್ರೂ ಇಟ್ಕೊಂಡು ಒಂದು ಪಕ್ಷವನ್ನ ಸಂಘಟನೆ ಮಾಡ್ತಾ, ಇಲ್ಲ ಇವ್ರ ಪರವಾಗಾದ್ರೂ ನಾವಿದ್ದೀವಿ, ಪಕ್ಷದ ಶಿಸ್ತನ್ನ ಪಾಲನೆ ಮಾಡಬೇಕು, ಕಾರ್ಯಕರ್ತರಿಗೆ ಒಂದು ಧೈರ್ಯವನ್ನ ತುಂಬಬೇಕು, ಮುಂದಿನ ದಿನಗಳಲ್ಲಾದ್ರೂ ಒಂದು ಹೋರಾಟವನ್ನ ರೂಪಿಸಬೇಕು, 2028ರಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು ಅಂದ್ರೆ ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾದಂತ ಒಂದು ಏನು ಒಂದು ಪ್ರಶ್ನೆ ಇತ್ತು. ಅದಕ್ಕೆ ಉತ್ತರದ ರೀತಿಯಲ್ಲಿ ವಿಜೇಂದ್ರ ಅವರನ್ನ ಕಂಟಿನ್ಯೂ ಮಾಡ್ತಾರಾ ಅಥವಾ ಕೆಳಗಿಳಿಸ್ತಾರ? ಅದಕ್ಕೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಇನ್ನು ಉಚ್ಚಾಟನೆಗೊಂಡಂತ ಯತ್ನಾಳ್ ಚಿಂಚೋಳಿಗೆ ಹೋಗಿದ್ದಾರೆ. ಸಿದ್ದಶ್ರೀ ಗೆಸ್ಟ್ ಹೌಸ್ ನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ರೆಸ್ಟ್ ಮಾಡ್ತಾ ಇದ್ದಾರೆ.
ಇಂದಿನ ಎಲ್ಲಾ ಕಾರ್ಯಕ್ರಮ ಕೂಡ ರದ್ದು ಮಾಡಿರುವಂಥದ್ದು ಯತ್ನಾಳ್ ಅವರು. ಆಕ್ಚುಲಿ ನಿನ್ನೆ ಬೆಂಗಳೂರಿಗೆ ಬರ್ತಾರೆ, ಇಲ್ಲ ಹುಬ್ಳಿಲಿ ಇಳ್ಕೋತಾರೆ, ಬೆಳಗಾವಿಲಿ ಇಳ್ಕೊಳ್ತಾರೆ ಅನ್ನುವಂಥ ಒಂದು ಲೆಕ್ಕಾಚಾರ ಇತ್ತು. ಎಲ್ಲಿ ಇಳ್ಕೊಳ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಟ್ಟಿರಲಿಲ್ಲ. ಸ್ವಲ್ಪ ಆ ವಿಚಾರದಲ್ಲಿ ಅವರು ಮಾಧ್ಯಮಗಳ ಕಣ್ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರು. ಏನ್ ಆನ್ಸರ್ ಕೊಡೋದು, ಸದ್ಯಕ್ಕೆ ಮೌನವಾಗಿರೋಣ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರ ಮಾಡಿದಂತೆ ಕಾಣಿಸ್ತಾ ಇದೆ ಯತ್ನಾಳ್. ಚಿಂಚೋಳಿಯ ಸಕ್ಕರೆ ಅಧಿಕಾರಿಗಳ ಸಭೆಯನ್ನ ನಡೆಸಬೇಕಾಗಿತ್ತು ಯತ್ನಾಳ್ ಅವರು ಇವತ್ತು ಸೈಲೆಂಟ್ ಆಗಿದ್ದಾರೆ. ಆ ಸಭೆಯನ್ನ ಕೂಡ ರದ್ದು ಮಾಡಲಾಗಿರುವಂಥದ್ದು. ಯಾಕೆಂದ್ರೆ ಒಂದು ಬಿಗ್ ಶಾಕ್, ಅವರು ನಿರೀಕ್ಷೆ ಮಾಡಿರಲಿಲ್ಲ ಇದನ್ನ, ನನ್ನನ್ನು ಉಚ್ಚಾಟನೆ ಮಾಡ್ತಾರೆ ಅಂತ. ಯಾಕೆಂದ್ರೆ ನಾನು ಮಾತನಾಡುವಂತ ಎಲ್ಲ ಮಾತುಗಳಿಗೂ ಕೂಡ ಸಾಕಷ್ಟು ಜನರ ಬೆಂಬಲವಿದೆ, ಹೈಕಮಾಂಡ್ ಕೂಡ ಕಳೆದ 4 ವರ್ಷದಿಂದ ಸೈಲೆಂಟ್ ಆಗಿದೆ. ಸೊ ಹಾಗಾದ್ರೆ ನಾನು ಮಾತನಾಡ್ಬೋದು, ನನ್ನ ಬೆಂಬಲಕ್ಕೆ ಹೈಕಮಾಂಡು ಕೂಡ ಇದೆ ಅಂತ ಅಂದ್ಕೊಂಡಿದ್ರು ಯತ್ನಾಳ್ ಅವರು. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಇದೊಂದು ಬಿಗ್ ಶಾಕ್ ಯತ್ನಾಳ್ ಮತ್ತೆ ಅವರ ಟೀಮ್ಗೂ ಮತ್ತು ತಟಸ್ಥ ಬಣಕ್ಕೂ ಕೂಡ. ಇನ್ನ ವಿಜೇಂದ್ರ ಅವರ ಬಣದವರು ಕೂಡ ಇವ್ರನ್ನ ಏನಾದ್ರೂ ಬೇರೆ ರೀತಿಯಲ್ಲಿ ಕ್ರಮ ಕೈಗೊಳ್ಬೋದು, ಅಮಾನತು ಮಾಡ್ಬೋದು, ಬಟ್ ಉಚ್ಚಾಟನೆ ಅನ್ನುವಂಥ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ವೇನೋ ಅನ್ನುವಂಥ ನಿರೀಕ್ಷೆಯಲ್ಲಿದ್ರು. ಅವ್ರಿಗೂ ಕೂಡ ಒಂದು ರೀತಿಯಾದಂಥ ಶಾಕು. ಇವರ ಉಚ್ಚಾಟನೆ ಯಾವ್ಯಾವ ರೀತಿಯಾಗಿ ಸಂದೇಶವನ್ನ ರವಾನೆ ಮಾಡಿದಂತಾಗಿದೆ. ಮತ್ತೊಂದ್ ಕಡೆ ವಿಜೇಂದ್ರ ಈಗ my way is highway ಅನ್ನುವ ರೀತಿಯಲ್ಲೂ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ, ಅವರಿಗೂ ಕೂಡ ಕಡಿವಾಣವನ್ನ ಹಾಕುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಏನ್ ಲೆಕ್ಕಾಚಾರ ಇದೆ?
ಪೃಥ್ವಿರಾಜ್, ಕಳೆದ ಹಲವು ದಿನಗಳಿಂದಲೂ ಕೂಡ ಚರ್ಚೆ ಇತ್ತು, ಶಿಸ್ತಿನ ಪಾರ್ಟಿ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಶಿಸ್ತಿನ ಪಾರ್ಟಿ ಅನ್ನುವಂಥದ್ದು. ಈಗ ಅದನ್ನ ರಾಜ್ಯ ಬಿಜೆಪಿಯಲ್ಲಿ ನಾವು ಕಾಣಬಹುದಾಗಿದೆ. ಯಾಕಂದ್ರೆ ಬಹಳ ಪ್ರಮುಖವಾಗಿ ವಿಜೇಂದ್ರ ಮತ್ತೆ ಯತ್ನಾಳ್ ನಡುವಿನ ಸಂಘರ್ಷ ತಾರಕಕ್ಕೇರಿರುವಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಇತ್ತು ಮತ್ತೆ ಪಕ್ಷಕ್ಕೂ ಕೂಡ ಡ್ಯಾಮೇಜ್ ಆಗ್ತಾ ಇತ್ತು. ಈಗ ಹೈಕಮಾಂಡ್ ನಾಯಕರು ಅಂತಿಮವಾಗಿ ಮಧ್ಯಪ್ರವೇಶವನ್ನು ಮಾಡಿ ಎಲ್ಲೋ ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವಂತಹ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿರುವಂತದ್ದು. ಇದು ಬೇರೆ ರೀತಿಯಾದ ಸಂದೇಶವನ್ನು ಕೂಡ ಈಗಾಗಲೇ ರವಾನೆಯನ್ನ ಮಾಡಿರುವಂತದ್ದು. ಕಳೆದ 2 ದಿನಗಳ ಹಿಂದೆ ಅಷ್ಟೇನೆ ಮುಖ್ಯವಾಗಿ ವಿಜೇಂದ್ರ ಅವರ ಆಪ್ತ ಬಣಕ್ಕೂ ಕೂಡ ಎಲ್ಲ ಒಂದ್ ಕಡೆ ಶೋಕಾಸ್ ನೋಟಿಸ್ ಅನ್ನ ಹೈಕಮಾಂಡ್ ನಾಯಕರು ಜಾರಿಯನ್ನ ಮಾಡಿದ್ರು. ಅದ್ರ ಜೊತೆಗೆ ಯತ್ನಾಳ್ ಟೀಮ್ನ ಸದಸ್ಯರಾಗಿರ್ತಕ್ಕಂಥ BP Harish ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಇದ್ರ ನಡುವೆ ಎಲ್ಲ ಒಂದ್ ಕಡೆ ವಿಜೇಂದ್ರರಿಗೂ ಕೂಡ ಇದನ್ನು ಸಂದೇಶ ಕೊಡಲಾಗಿದೆ ಹೈಕಮಾಂಡ್ ನಾಯಕರು ಪರೋಕ್ಷವಾಗಿ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈಗ ಯತ್ನಾಳ್ ಟೀಮ್ಗೂ ಕೂಡ ಅಂದ್ರೆ ಯತ್ನಾಳ್ ಅವರ ಟೀಮ್ನ ಯತ್ನಾಳ್ಗೆ ಉಚ್ಚಾಟನೆ ಮಾಡೋದ್ರ ಮುಖಾಂತರವಾಗಿ ಕ್ರಮವನ್ನು ಕೈಗೊಳ್ಳಿರುವಂತದ್ದು. ಬರುವಂತ ದಿನಗಳಲ್ಲಿ ವಿಜೇಂದ್ರರಿಗೂ ಕೂಡ ಈ ಒಂದು ಶಾಕ್ ತಪ್ಪಿದ್ದಲ್ಲ ಅನ್ನೋ ಒಂದು ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ ಯತ್ನಾಳ್ ಉಚ್ಚಾಟನೆಗೆ ಮುಂಚಿತವಾಗಿ ಆ ವಿಜೇಂದ್ರ ಆಪ್ತರಾಗಿರ್ತಕ್ಕಂಥ MP Renukacharya ಆಗಿರ್ಬೋದು, ಕಟ್ಟ ಸುಬ್ರಹ್ಮಣ್ಯ ನಾಯ್ಡುಗೂ ಕೂಡ ಈಗಾಗಲೇ ಶೋಕಾಸ್ ನೋಟಿಸ್ ಅನ್ನ ಜಾರಿಯನ್ನ ಮಾಡಿದರೆ, ಬಹುಶಃ ಶೋಕಾಸ್ ನೋಟಿಸ್ ನಿಂದ ಉತ್ತರವನ್ನು ಪಡೆದುಕೊಳ್ಳೋದ ನಂತರವಾಗಿ ಅದನ್ನ ಹೈಕಮಾಂಡ್ ಅದನ್ನ ಪರಿಶೀಲನೆ ಮಾಡಿ ಬಹುಶಃ ಏನಾದರೂ MP ರೇಣುಕಾಚಾರ್ಯರನ್ನು ಕೂಡ ಉಚ್ಚಾಟನೆ ಮಾಡುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ತೀರ್ಮಾನವನ್ನು ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಈಗ ಉದ್ಭವ ಆಗಿರುವಂತದ್ದು. ಯಾಕಂದ್ರೆ ಇದೇ ರೇಣುಕಾಚಾರ್ಯ, ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇರ ನೇರ ವಾಕ್ಸಮರಗಳಿಗೆ ಎಲ್ಲೋ ಒಂದ್ ಕಡೆ ಸಮರವನ್ನು ಸಾರೋದ್ರ ಮುಖಾಂತರವಾಗಿ ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ಒಂದ್ ರೀತಿ ಡ್ಯಾಮೇಜ್ ಮತ್ತೆ ಇರುಸು ಮುರುಸು ನಿಟ್ಟಿನಲ್ಲಿ ಕೂಡ ತರ್ತಾ ಇದ್ರು. ಹೀಗಾಗಿ ಹೈಕಮಾಂಡ್ ನಾಯಕರು ಕೂಡ ಇಬ್ಬರಿಗೂ ಕೂಡ ಒಂದ್ ರೀತಿ ಖಡಕಾದಂತ ಒಂದು ಎಚ್ಚರಿಕೆ ಕೊಡಬೇಕು, ಇನ್ನು ಮುಂದೆ ಯಾರು ಕೂಡ ಮಾತಾಡಬಾರ್ದು ಅನ್ನೋ ಒಂದು ಸಂದೇಶವನ್ನು ಕೊಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಆದ್ರೆ ಬರುವಂತ ದಿನಗಳಲ್ಲಿ ಯತ್ನಾಳ್ ಅವರ ಉಚ್ಚಾಟನೆಯಿಂದನೂ ಕೂಡ ವಿಜೇಂದ್ರ ಬಣ ಮತ್ತೆ ವಿಜೇಂದ್ರ ಸಂತೋಷ ಪಡುವಂತ ಇದು ಸಂದರ್ಭ ಕೂಡ ಇಲ್ಲ. ಯಾಕಂದ್ರೆ ವಿಜೇಂದ್ರಗೆ ಏನಾಗಿದೆ, ಯತ್ನಾಳ್ ಅವರು ಏನೋ ತಮ್ಮ ವಿರೋಧಿ ವಿಚಾರಣೆಗೊಂಡಿದ್ದಾರೆ ಅನ್ನೋದು ಸಮಾಧಾನಗೊಳ್ಬಹುದು. ಆದ್ರೆ ಬರುವಂತ ದಿನಗಳಲ್ಲಿ ಹೊಸ ರಾಷ್ಟ್ರೀಯ ಅಧ್ಯಕ್ಷ ನೇಮಕ ಆದ ನಂತರವಾಗಿ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾವ ರೀತಿಯಾಗಿ ನೂತನ ಕರ್ನಾಟಕದಲ್ಲಿರ್ತಕ್ಕಂಥ ವಿಜೇಂದ್ರ ವಿರುದ್ಧವಾಗಿ ಬರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ವಿರೋಧ ಮಾಡಿಲ್ಲ, ಬದಲಾಗಿ ಪಕ್ಷದಲ್ಲಿರ್ತಕ್ಕಂಥ ಹಿರಿಯರಾಗಿರ್ಬೋದು ಮತ್ತೆ ಬೇರೆ ಬೇರೆ ನಾಯಕರು ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಹೀಗಾಗಿ ವಿರೋಧ ಮಾಡಿದಂತ ಸಂದರ್ಭದಲ್ಲಿ ವಿಜೇಂದ್ರ ಅವರು ನಿಜಕ್ಕೂ ಕೂಡ ಮುಂದುವರಿದಕ್ಕೆ ಸಾಧ್ಯವಾ ಅನ್ನೋ ಒಂದು ಪ್ರಶ್ನೆ ಕಳೆದ ಹಲವು ದಿನಗಳನ್ನು ಕೂಡ ಕೇಳಿ ಬರ್ತಾ ಇತ್ತು. ಈಗ ಯಾವಾಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ನಂತರವಾಗಿ ಎಲ್ಲ ಒಂದ್ ಕಡೆ ವಿಜೇಂದ್ರನ ಮುಂದುವರಿಸ್ತಾರೆ ಅನ್ನೋ ಒಂದು ವಿಚಾರ ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇದಾವೆ. ಆದ್ರೆ ಅದು ಇಲ್ಲ ಅನ್ನೋದು ಮಾತುಗಳು ಕೂಡ ಎಲ್ಲ ಒಂದ್ ಕಡೆ ರಾಜ್ಯ ಬಿಜೆಪಿ ಕೇಳಿ ಬರ್ತಾ ಇರುವಂತದ್ದು. ಹೊಸ ರಾಷ್ಟ್ರೀಯ ಅಧ್ಯಕ್ಷರು ನೇಮಕ ಆದ ಬಳಿಕವಾಗಿ ಅಲ್ಲಿ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾವ ರೀತಿಯಾಗಿ ಇಲ್ಲಿನ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ನಡೆಯನ್ನ ತೋರ್ತಾರೆ, ಅದರ ಆಧಾರದ ಮೇಲೆ ಎಲ್ಲ ಒಂದ್ ಕಡೆ ವಿಜೇಂದ್ರ ಅವರ ಭವಿಷ್ಯ ನಿಂತಿದೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಏನಾದ್ರೂ ಒಂದ್ ವೇಳೆ ಏನಾದ್ರೂ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಹೊಸ ಇಲ್ಲಿಗಿರ್ತಕ್ಕಂಥ ವಿಜೇಂದ್ರ ಬದಲಾವಣೆ ಮಾಡಿ ಹೊಸದಾಗಿ ರಾಜ್ಯಾಧ್ಯಕ್ಷರ ನೇಮಕವನ್ನ ಮಾಡಿದ್ರೆ ಮತ್ತೆ ಯತ್ನಾಳ್ ಅವ್ರನ್ನ 6 ತಿಂಗಳ ಬಳಿಕವಾಗಿ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಎಲ್ಲ ಒಂದ್ ಕಡೆ ಎರಡೂ ಬಣಗಳು ಕೂಡ ಏನು ಸಂಘರ್ಷಗಳಿದ್ದು ಕಚ್ಚಡಕ್ಕಿಳಿದಿದ್ವು, ಎರಡೂ ಬಣಗಳು ಕೂಡ ಎಲ್ಲ ಒಂದ್ ಕಡೆ ಅದನ್ನ ದೂರ ಇಟ್ಟು ಹೊಸಬರಿಗೆ ಅವಕಾಶವನ್ನು ಮಾಡಿಕೊಟ್ಟು ಎಲ್ಲರೂ ಕೂಡ ಒಟ್ಟಾಗಿ ಹೋಗುವಂತ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ಹೈಕಮಾಂಡ್ ನಾಯಕರು ಒಂದಷ್ಟು ಆಲೋಚನೆ ಮಾಡಿದರೆ ಅದಕ್ಕೆ ಪೂರಕವಾಗಿ ಈ ರೀತಿಯಂತ ಬೆಳವಣಿಗೆಗಳು ಆಗ್ತಾ ಇದಾವೆ ಅನ್ನೋ ಮಾತುಗಳು ಕೂಡ.
ಓಕೆ ಓಕೆ ನೋಡೋಣ ಕೃಷ್ಣ.